ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ guarantee news. ನಾನು ಅಖಿಲೇಶ್ ದಬ್ಬೆಕಟ್ಟೆ. dcm dk shivakumar CM ಆಗೋದು ಫಿಕ್ಸ್. ರಾಜ್ಯ ಕಾಂಗ್ರೆಸ್ನಲ್ಲಿ ಏನೆಲ್ಲ ಕುರ್ಚಿಯ ಕಿತ್ತಾಟ ಆಗ್ತಿದೆಯಲ್ಲ, ಇದಕ್ಕೆ ಫುಲ್ ಸ್ಟಾಪ್ ಬಿದ್ದು ಡಿಸಿಎಂ ಆಗಿರುವಂತಹ dk shivakumar ಅವರು ಸಿಎಂ ಆಗೇ ಆಗ್ತಾರೆ, ಅತಿ ಶೀಘ್ರದಲ್ಲಿ ಫಿಕ್ಸ್ ಇದು. ಇದನ್ನ ನಾವು ಹೇಳ್ತಾ ಇಲ್ಲ. ಆ ಒಂದು ಭವಿಷ್ಯವಾಣಿ ಈಗ ಇಡೀ ಕಾಂಗ್ರೆಸ್ ವಲಯದಲ್ಲಿ ಸಾಕಷ್ಟು ಚರ್ಚೆಯನ್ನ ಹುಟ್ಟು ಹಾಕಿದೆ. ಅಯ್ಯೋ, ಯಾರಪ್ಪ ಈ ಮಾತು ಹೇಳಿರೋದು ಅಂತೀರಾ? ಈ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಇಲ್ಲಿದೆ ನೋಡಿ. ಅಭೂತಪೂರ್ವ ಗೆಲುವು ಸಾಧಿಸಿದ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಮೇಲೆ ಸಿದ್ದರಾಮಯ್ಯ ಹಾಗೂ dk shivakumar ನಡುವೆ ಕುರ್ಚಿಯ ಪೈಪೋಟಿ ಜೋರಾಯಿತು. ಸಿಎಂ ಕುರ್ಚಿ ಕಿತ್ತಾಟದಲ್ಲಿ ಸಾಕಷ್ಟು ಸರ್ಕಸ್ ನಂತರ ಕೊನೆಗೂ ಹೈಕಮಾಂಡ್ ಸಿದ್ದರಾಮಯ್ಯಗೆ ಮಣೆ ಹಾಕಿತ್ತು. ಮುಖ್ಯಮಂತ್ರಿ ಸ್ಥಾನ ಸಿದ್ದರಾಮಯ್ಯಗೆ ಒಲಿದು ಬಂದ್ರೂ ಡಿಕೆಶಿಗೆ ಮಾತ್ರ ಸಿಎಂ ಆಗುವ ಕನಸು ಹಾಗೆಯೇ ಉಳಿದಿದೆ. 2.5 ವರ್ಷವಾದರೂ ಮುಖ್ಯಮಂತ್ರಿ ಸ್ಥಾನ ಸಿಗುವ ಆಸೆಯಲ್ಲಿ ಅಧಿಕಾರ ಹಂಚಿಕೆ ಸೂತ್ರದ ಬಗ್ಗೆ ಮಾತನಾಡ್ತಿದ್ರು. dcm dk shivakumar ಆಪ್ತರು ಕೂಡ ಅಧಿಕಾರದ ಹಂಚಿಕೆ ಒಪ್ಪಂದದ ಬಗ್ಗೆ ಮಾತನಾಡುವ ಮೂಲಕ ಸಿಎಂ ಸಿದ್ದರಾಮಯ್ಯ ಹಾಗೂ ಹೈಕಮಾಂಡ್ ಪರೋಕ್ಷವಾಗಿ ನಾಯಕರಿಗೆ ನೆನಪಿಸುವಂತ ಪ್ರಯತ್ನ ಮಾಡ್ತಿದ್ರು. ಮುಖ್ಯಮಂತ್ರಿ ಬದಲಾವಣೆ ವಿಚಾರ ತಾರಕಕ್ಕೇರುವಾಗಲೇ ಅಘೋರಿ ಭೈರವಿ ಅಮ್ಮ ಸ್ಫೋಟಕ ಭವಿಷ್ಯವೊಂದನ್ನ ನುಡಿದಿದ್ದಾರೆ. dcm dk shivakumar ಅವರು ಇದೇ ಅವಧಿಯಲ್ಲಿ ಸಿಎಂ ಆಗ್ತಾರೆ ಅಂತ ಹೇಳಿದ್ದಾರೆ.
ಯಾವ ಅಮ್ಮನವರು? ಪ್ರಪಂಚ ತುಂಬ ಅಮ್ಮನವರು. ಯಾವ ಅಮ್ಮನವರು? ಭೈರವಿ. ಭೈರವಮ್ಮ ಎಲ್ಲಿರ್ತಾರೆ? ನೀವೆಂತ ಹೇಳಿ ಫಸ್ಟು. ಓ, ನಿಮ್ಮ ಎದುರಿಗಿದ್ದೀನಿ. ನನ್ನ ಮಾತು ಇಲ್ಲಿ ತನಕ ಸುಳ್ಳಾಗಿಲ್ಲ, ಸುಳ್ಳಾಗಲ್ಲ ಸ್ವಾಮಿ. ಯಾಕೆ ಆಗ್ಬೇಕದು? ಅವತ್ತು DKಶಿ ಇಲ್ಲಿ ಹೆಚ್ಚು ಕಮ್ಮಿ ಒಂದು 3 ವರ್ಷಕ್ಕೆ ಇದೇನು ಇದೆಲ್ಲ ಕಚಡ ವ್ಯವಹಾರ ನಡೆಯೋಕ್ಕಿಂತ ಮುಂಚೆ DKಶಿ ಮನೆಗೆ ಹೋಗಿದ್ದೆ ನಾನು. ನಾನೇ ಹೋಗಿ ಕರ್ಸ್ಕೊಂಡಿದ್ದ ಅವನು. ಹೋಗಿದ್ದೆ, ಇಷ್ಟತ್ರ ಗಣಪನ ಕೊಟ್ಟ, ಅವನ ಹೆಂಡತಿ ಸೀರೆ ಗೀರೆ ಕೊಟ್ಟು ಉಡಿ ತುಂಬಿಸಲು ಏನಾಗುತ್ತೆ ಅಂತಂದ. ಏನಾಗಬೇಕಾಗಿತ್ತು ಅಂದೆ. ಮುಂದಿನ ಕತೆ ಅಂದ. ಮುಂದಿನ ಕತೆ ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಆಗುತ್ತೆ ಅಂದೆ. ಏನು ಹಂಗಂದ್ರೆ ಅಂತ ಅರ್ಥ ಆಗಲ್ಲ. ನಾವು ಎಲ್ಲಮ್ಮನ ಊರಿನವರಲ್ರಿ, ಹೌದಲ್ಲ? ನಾವು ಎಲ್ಲಮ್ಮನ ನಾಡು, ಗಂಡು ಗರ್ತಿ ನಾಡಿನವರು. ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅಂದರೆ ನೀ ದುಡ್ದಿದ್ದ ದುಡ್ಡು ಇನ್ಯಾವನೋ ತಿಂದು ಗುಂಡ್ಗಾಗಿ ಕೂತ್ಕೊಂತಾನೆ ಅಂತ ಅಷ್ಟೇ ಅರ್ಥ, ಇನ್ನೇನಿಲ್ಲ. ಅದು ಸತ್ಯ ಆಯಿತೋ ಇಲ್ವ? ಅವತ್ತು ಹೇಳಿದ್ದೆ 11 ದಿವಸಕ್ಕೆ ಮಂತ್ರಾಲಯ ಮುಳುಗುತ್ತೆ ಅಂತ. ಮುಳುಗುತ್ತಾ ಇಲ್ವ?
ಕೇಳಿದ್ರಲ್ಲ ಅಘೋರಿ ಭೈರವಿ ಅಮ್ಮ ಹೇಳಿದ ಮಾತುಗಳನ್ನ. ಬದಲಾವಣೆಯಲ್ಲ, ಆ ಸೀಟಿನಲ್ಲಿ dk shivakumar ಅವರು ಕೂರಬೇಕು. DCM DKಶಿ, ಸಿಎಂ ಸಿದ್ದರಾಮಯ್ಯ, ಏನೋ ಬಿಜೆಪಿ ಮೇಲೂ ಕೂಡ ಅಭಿಮಾನ ಇಲ್ಲ, ಎಲ್ಲವೂ ಒಂದೇ ನಮಗೆ. dcm dk shivakumar ಮುಖ್ಯಮಂತ್ರಿ ಆಗುವ ಕಾಲ ನಾಳೆಯೇ ಬರ್ಬೋದು, ಇದೇ ಅವಧಿಯಲ್ಲಿ ಸಿಎಂ ಆಗೋದು ಖಚಿತ ಅಂತ ಅಮ್ಮ ಹೇಳಿದ್ದಾರೆ.
ಭೈರವಿಯಮ್ಮ ನಾನು ಹೇಳಿದ ಭವಿಷ್ಯ ಇದುವರೆಗೂ ಸುಳ್ಳಾಗಿಲ್ಲ, ಸುಳ್ಳಾಗೋದು ಇಲ್ಲ ಅಂತ ಹೇಳಿದ್ದಾರೆ. ಈ ಹಿಂದೆ ತಾವು ಹೇಳಿದ ಭವಿಷ್ಯ ನಿಜವಾಗಿದೆ. 3 ವರ್ಷದ ಹಿಂದೆಯೇ ನಾನು ಡಿಕೆಶಿ ಮನೆಗೆ ಹೋಗಿದ್ದಾಗ ಯಾರದ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಆಗುತ್ತೆ ಅಂತ ಹೇಳಿದ್ದೆ, ಅದರಂತೆ ಆಗಿದೆ ಅಂತ ಹೇಳಿದ್ದಾರೆ. ಅಘೋರಿ ಭೈರವಿಯಮ್ಮ ನುಡಿದ ಭವಿಷ್ಯ ಇದುವರೆಗೂ ಸುಳ್ಳಾಗಿಲ್ಲ, ಮುಂದೆ ನಡೆಯೋದನ್ನ ಕಡ್ಡಿ ಮುರಿದಂತೆ ಹೇಳಿದ್ದಾರೆ. ಇದೀಗ ಡಿಸಿಎಂ ಡಿಕೆ ಶಿವಕುಮಾರ್ ಸಿಎಂ ಕನಸು ನನಸಾಗುತ್ತೆ, ಇದೇ ಅವಧಿಯಲ್ಲಿ ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿದ್ದಾರೆ. ಆ ದಿನ ಯಾವಾಗ ಅಂತಷ್ಟೇ ಕಾಯಬೇಕಿದೆ. ನೋಡಿದ್ರಲ್ಲ ವೀಕ್ಷಕರೇ, ಇದೊಂದು ಭವಿಷ್ಯವಾಣಿ ಸದ್ಯ ಕಾಂಗ್ರೆಸ್ ವಲಯದಲ್ಲಿ ಸಿಕ್ಕಾಪಟ್ಟೆ ಚರ್ಚೆಗೆ ಕಾರಣ ಆಗಿದೆ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.